ಇವತ್ತೇನು ವಿಜಯಪುರ ಜಿಲ್ಲೆಯಾದ್ಯಂತ ಜಿಲ್ಲಾ ಪೊಲೀಸರು ಏನು ರೌಡಿ ಶೀಟರ್ಗಳ ಪರೇಡ್ ಮಾಡ್ಯಾರ, ಅದು ಅತ್ಯಂತ ಸ್ವಾಗತಾರ್ಹ. ಯಾಕಪ್ಪ ಅಂತಂದರೆ ಇತ್ತೀಚೆಗೆ ಏನು ಈ ಹೊರ ರಾಜ್ಯಗಳಿಂದ ತುಡುಗರ ಹಾವಳಿನೂ ಹೆಚ್ಚಾಗಿತ್ತು ಮತ್ತು ರೌಡಿಗಳು ಮ ಇವನು ಪ್ರಕರಣಗಳು ಹೆಚ್ಚಾಗಕತ್ತಿದ್ದು. ಈ ಮೇಲೆ ಮೇಲೆ ಈ ರೌಡಿ ಪರೇಡ್ ಆಗೋದ್ರಿಂದ ಒಂದು ಸ್ವಲ್ಪ ಎಲ್ಲರಿಗೂ ಎಚ್ಚೆತ್ತುಕೊಳ್ತಾರೆ ಮತ್ತು ಸಾರ್ವಜನಿಕರಿಗೆ ಒಂದು ಇದರಿಂದ ಒಂದು ಧೈರ್ಯ ಸಿಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ರೌಡಿಗಳು ಕೂಡ ಯಾರೂ ಕೂಡ ಹುಟ್ಟುತ್ತಾ ರೌಡಿಗಳು ಇರೋಂಗಿಲ್ಲ. ಅವರು ಸಮಯ ಸಂದರ್ಭ ತಕ್ಕಂಗೆ ಅವರು ಒಂದು ಏನೋ ಒಂದು ಪ್ರಕರಣ ಆಗಿ ಆಗಿರ್ತಾರೆ. ಅವರಿಗೆ ಸುಧಾರಿಸುವಂಥ ಒಂದು ಇನ್ನೂ ಅವಕಾಶಗಳು ಇರ್ತಾವೆ. ದಯವಿಟ್ಟು ಅವರು ಕೂಡ ಮುಖ್ಯವಾಹಿನಿ, ಸಮಾಜದ ಮುಖ್ಯವಾಹಿನಿಗೆ ಬರಲಿ ಅಂತೇಳಿ ನಾನು ಆಶಿಸ್ತೀನಿ ಮತ್ತು ಪೊಲೀಸರು ಕೂಡ ಅವರಿಗೆ ಸಹಕಾರ ಮಾಡ್ಬೇಕಂತೇಳಿ ನಾನು ಕೇಳ್ಕೊತೀನಿ.
ನೀ ಕಾಂಟ್ಯಾಕ್ಟ್ ಬೇಕಾದ್ರೆ ಅದು ಪ್ರಶ್ನೆ ಬರುವುದೇ ಇಲ್ಲ ಇಲ್ಲಿ. ನಮ್ಮ ನಮ್ಮ ಇಷ್ಟ ಇದ್ರೊಳಗೆ police station record you are bloody rowdy. ಅಲ್ಲಲ್ಲ, ನಾ ಅದನ್ನ ಹೇಳತ್ತೀನಿ. ಈಗ ಚೆನ್ನಾಗಿದ್ರೆ ಚೆನ್ನಾಗಿರ್ತದ. ಹಾ, ಚೆನ್ನಾಗಿದ್ರೆ ಮುಂದೆ ಅಕಸ್ಮಾತ್ ಯಾರು ಸರಿಯಾಗಿ ನಿಮ್ಮ ಒಳ್ಳೆ ಜೀವನ ನಡೆಸ್ತಾರ ಅಂತೇಳಿ ಏನಾರ ನಿಮ್ಗೆ ರಿಪೋರ್ಟ್ ಕೊಟ್ರಂತ ನಿಮ್ ರೌಡಿ ಶೀಟ್ ಕ್ಲೋಸ್ ಆಕ್ಕವು. ಈಗ ಇಲ್ಲ ಅಂತ ನಿಮ್ಮ ಹಣಪಟ್ಟಿ ನೀವು ನಿಮ್ಮ ನಿಮ್ಮ ಕೂಡ ನಿಮ್ಮ ನಿಮ್ಮ ಜೀವನ ಪರ್ಯಂತ ನಿಮ್ಮ ಹಣಪಟ್ಟಿ ಇರ್ತದ ಅದು. ನಿಂದೇನು ಯಾರೋ ತಗೋಬೇಕಂತ ಬಿಟ್ಟಿ ಅಥವಾ ತಿರುಪತಿ ಬಿಟ್ಟಿ? ಎಲ್ಲೈತೆ ರೌಡಿ ಶೀಟ್ ಇಲ್ಲ?
ಏ ಒಂದು ಕಾರ್ಡ್ ಎಲ್ಲಿದೆಪ್ಪ?
ಎಲ್ಲೈತದ
ಎಕ್ಸ್ಟ್ರಾ ತೊಳಗ ಅದಾನ ಸರ್ ಅವ. ಈ ರವ್ಯಾ ಒಂದು ಇಪ್ಪತ್ತು ಕೇಸ್ ಇರ್ಬೇಕು ಅವ್ನ ಮೇಲೆ.
ಎಲ್ಲ?
ಐದಾರು ವರ್ಷ ನೀವೇ ಹಾಕಿದ್ರೆ ಮೂರ್ನಾಲ್ಕು ಮೂರು ಸರ್, ಎರಡು
ಇದು ಆರ್ಮ್ಸ್ ಮೂರ್ನಾಲ್ಕು ಮುಗ್ದಾವು, ಲೆಕ್ಕಿಲ್ಲವು.
ಇಲ್ಲ ಸರ್, ನಾಲ್ಕೈದು ನಾಲ್ಕೈದು.
ಹಾ, ಏನೇನು ಕೇಸ್ ಇದ್ದವು?
ಇಪ್ಪತ್ತು ಇರ್ಬೇಕು ಸರ್ ಒಂದು ಮೇಲೆ ಕೇಸ್.
ಏನೇನು ಕೇಸ್ ಅದಾವು?
ಅದು
ಹಾ, ಇನ್ನೂ ಎಷ್ಟು ಗಂಟೆ ಪೆಂಡಿಂಗ್ ಅದಾವು?
ಎರಡೇ ಎರಡೇ
ಹ್ಞೂ, ಎರಡು ಅದಾವು.
ಎರಡು ಸಾವಿರ ಹತ್ತು.
ಇದು ಇದನ್ನ ಎಕ್ಸ್ಪೆರಿಮೆಂಟ್ ಹಾಕ್ರಿ ಒಂದು. ಹಾಂ ಹಾಂ, ಎಕ್ಸ್ಪೆರಿಮೆಂಟ್ ರೆಡಿ ಮಾಡ್ರಿ.
ಎಕ್ಸ್ಪೆರಿಮೆಂಟ್ ಐತೆ ಸರ್.
ನಿಂದೇನಪ್ಪ ಸೀದಾ ಇರೋಕ್ಕಾಗತ್ತೆ ಇಲ್ಲ? ಹಾಂ, ಅಲ್ಲ, ಅವನು ಅವ್ನು ಕೇಳೋದಲ್ಲ, ಮೇಡಮ್ ಅವ್ರು ಕೇಳೋದಲ್ಲ, ಊರಡ ಮಂದಿ ಕೇಳ್ತೀವಿ ನಾವು.
ಕೇಳಿ ಐದು ವರ್ಷ ಆಯ್ತು ನಾವು
ಹಾಂ, ಏನಾರ ನಾಟಕ ಮಾಡಿದ್ವಿ ಮತ್ತೆ ಬಾಲನ ಕಟ್ಟಾಗತ್ತೆ ಮಗನ.
ಆರಾಮ್ ದುಡ್ಕೊಂಡು ಹೆಂಡ್ರ ಮಕ್ಳು ಜೊತೆ ಬೇಕು.
ಹಾಂ, ನಿಂದೇನ ದಾರು ಕೇಸ್? ನೀ ದಾರು ಕುಡಿತೀವಿ? ನೀ ದಾರು ಕುಡಿತೇನಿಲ್ಲ? ಹಾಂ, ಇಲ್ಲ. ಮತ್ತೊಬ್ರು ಕುಡಿಸಿ ಹಾಳು ಮಾಡೋದು. ಹಾಂ, ನೀ ಕುಡಿಯಕ್ಕೆ ಹೋಗ್ಬೇಡ. ಎಷ್ಟು ಕೇಸ್ ಅದಾವ ನಿನ್ ಮೇಲೆ? ಏ, ಎಷ್ಟು ಕೇಸ್ ಅದಾವ ನಿನ್ ಮೇಲೆ? ಸರಿ, ಈ ಕಡೆ. ಅವ್ರು ತರ್ಸಪ್ಪ.
ನೋಡಿ, ಎಷ್ಟು ಕೇಸ್ ಅವು ಅಲ್ಲಿ ಅದ್ರ ಸಲುವಾಗಿ ಮತ್ತೆ ಎಷ್ಟು ಕೇಸ್ ಈ ತ- ಇದನ್ನ ಪಿ ಆರ್ ಆಗೈತೆ ಈಗ. ಮತ್ತೆ ಅದು ಮುಗಿತೇನೆ ಜಗಳದ? ಅಲ್ಲ, ಜಗಳ ಮುಗ್ದತ್ತೇನು ಇನ್ನೂ ಐತದ? ಏನ್ ಇನ್ನೂ ನೋಡ್ಬೇಕ? ಎಷ್ಟು ದಿವಸ ಜೈಲ್ನಾಗ? ಐದು ತಿಂಗಳ. ಮತ್ತೆ ಹೋಗ್ಬೇಕ? ಮರ್ಯಾದಿಂದ ಜೀವನ ಜೀವನ ಸಾಗಿಸಿದ್ರ ಇದು ಇರ್ತತಿ, ಇಲ್ಲ ತಂತ ಮತ್ತೆ ಸೀದಾ ಹೋಗ್ತೀರಿ ಮತ್ತೆ. ನಿಂದ ಯಾಕೆ ಕೇಸು?
ಚಪ್ಪಲ್ ಹಾರ ಹಾಕಿದ್ದು.
ಅವ ಇನ್ನೊಬ್ಬ ಇರೋದು ನೀವು. ಹ್ಮ್ ಏನು ಉದ್ದೇಶ ನಿಮ್ದು? ಏನು ಎದ್ರ ಸಲುವಾಗಿ ಹಾಕಿದ್ರಿ ಅಲ್ಲಿ ಏನು?
ಏನು ಗೊತ್ತಿಲ್ಲ. ಫೋನೇ ಮಾತಾಡಿದ ಅಷ್ಟೇ ನಾನು.
ಅಲ್ಲ ಆಯ್ತಪ್ಪ, ಅದನ್ನ ಹಾಕ್ತಾರೆ ಯಾರು? ಎದ್ರ ಸಲುವಾಗಿ ಹಾಕಿದ್ರಿ?
ಸಂದೀಪ ಮತ್ತು ಅರ್ಜುನ್, ಸಂದೀಪ ಮತ್ತು ಅರ್ಜುನ್.
ಆ ಅಲ್ಲಿ ಎದ್ರ ಸಲುವಾಗಿ?
ಏನು ನನ್ನ ಫೋನ್
ಅಲ್ಲ ಇವನ ಅಲ್ಲಿ ನಿನಗೆ ಗೊತ್ತಿಲ್ಲಾರ್ದ ಮತ್ತೆ ನೀ ಹೆಂಗ್ ಮಾಡಕ್ ಹೆಂಗ್ ಹೋದಿ?
ಫೋನ್ ಹಚ್ಚಿ ಬಾ ಅಂದ್ರು ನನಗೆ.
ಆ
ಏ ಎಲ್ಲ ಗೊತ್ತದಲ್ಲ, ಎದಕ್ ಸುಳ್ಳು ಹೇಳ್ತೀರಿ?
ನನಗೆ
ಎಲ್ಲ ನಿಮ್ಗೆ ಗೊತ್ತೈತಲ್ಲ, ಇದ್ದದ್ದು ಹೇಳು.
ಇದ್ದಿದ್ ಫ್ಯಾಕ್ಟ್ ಹೇಳು. ಏನು ಎದ್ರ ಸಲುವಾಗಿ ಏನ್ ಮಾಡ್ಬೇಕಂತ ಮಾಡಿದ್ರಿ?
ಯಾರ್ಯಾರ ಮನೆ ಮುಂದೆ ಚಪ್ಪಲ್ ತೊಗೊಂಡ್ರಿ ಎಲ್ಲ ನಿಮಗೆಲ್ಲ ಗೊತ್ತೈತಲ್ಲ.
ಅವ್ರು ತೊಗೊಂಬಂದ್ರು ಸರ್.
ಅವ್ರು ತಗೊಂಬಂದ್ರ ಅವ್ರ ಶಗ ಮತ್ತೆ ಬೇರೆ ಆ
ಎಲ್ಲಾರು ಕೂಡಿ ಮಾಡ್ಯಾರ ಸರ್.
ಅಲ್ಲೋ ನಿಮಗ ನಿಮಗ ಹಂಗ ಮಾಡ್ಬೇಕಂತ ಬಂತರ ಹೆಂಗಲ್ಲ ಅದು? ಆ
ಅದಾದ್ಮ್ಯಾಗ ಅವ ಆಕ್ಸಿಡೆಂಟ್ ಕಾಲ್ ಕಟ್ಟಾಗ ಸರ್.
ಹ್ಮ್ ಅಲ್ಲ, ಇನ್ನೂ ತಲೆ ಹೋಗಿಲ್ಲಲ್ಲ. ಅಲ್ಲ, ಮಹಾನುಭಾವ್ರ ಮೂರ್ತಿ ಚಪ್ಪ ಇದನ್ನ ಹಾಕ್ತಾರಂತ ನೀವು ನೀವು ಇದ್ದು ಇದ್ದು ಸತ್ತಂಗ ನನ್ನ ಮಕ್ಕಳು ನೀವು. ಮಾನ ಮರ್ಯಾದೆ ಇರ್ಬೇಕು. ಹಾಕಿ ಇವಂದ ಇದಾಗತ್ತೆ ಇಲ್ಲ? ಮತ್ತೆ ಯಾವ ಕೇಸ್ ಅದಾವಲ್ಲ?
ಒಂದೇ ಕೇಸ್.
ಇವ ಇವ ಇವು ಇವು ಗಡಿಪಾರ ಹಾಕ್ರಿ ಅಂತ ನಾವು ಮುಂದೆ ಹೋಗ್ಬೇಕು. ನಿಂದೇನಪ್ಪ?
ಯಾರು ಸುಮ್ಮ ಜಗಳ?
ಹಾ, ಭಾರಿ ಸಂಬಂಧ.
ಯಾರು ಸುಮ್ಮ ಜಗಳ?
ಯಾರ್ಯಾರು?
ಒಂಥರ ಸರ್, ಒಂಥರ ಐದು ಕೇಸ್
ನಾಲ್ಕು. ಅಂದ್ರೆ ಹೊರತಂತ ಸರ್, ನಮ್ಗೆ ನೆನಪು ಸರ್ ಅದು ಒಂದು.
ಅಲ್ಲ ಅಲ್ಲ, ನೆನಪು ಇರ್ಲಾರ್ದಷ್ಟು ಕೇಸ್ ಅದಾವ.
ಸರ್ ಇದ್ದಾಗ
ಅದು ಒಂದೇ ಕೇಸ್ ಅದ, ಅಂದ್ರೆ ಒಂದೇ ಹಾದಿ ಸಂಬಂಧ ಸರ್.
ಹಾಂ, ಅದು ಒಂದರ
ಕೋರ್ಟ್ ಆದೇಶ ಆದ್ರೂ ಪದೇ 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 ಹೋಗಿ ಒಂದ್ ಐದು ಕೇಸ್ ಆಗಿದೆ ಸರ್.
ಹ್ಮ್
ಸರ್ ಸರ್ ಆಗಿದೆ.
ನಿಂದೇನು ಮರ್ಡರ್ ಕೇಸ್? ನೀ ಯಾರು ಮರ್ಡರ್ ಮಾಡಿದ್ದು? ಇಟ್ಟೋದಿದ್ದಿ? ಹಾ, ಯಾಕಂದ್ರೆ ಎಷ್ಟಿದ್ದಿ ಜೈಲ್ನಾಗ?
ಅಂತ ಸುಮ್ಮನೆ ಸಂಬಂಧ ಆಗುತ್ತೆ.
ಎಷ್ಟಿದ್ದಿ?
ಮೂರು ವರ್ಷ.
ಓ, ಎಷ್ಟು ಕೇಸ್ ಅದಾವ ಇವನ್ ಮೇಲೆ?
ಒಂದು ಒಂದು
ಒಂದೇ ಎರಡ್ ಸಾವಿರದ ಎರಡರಾಗ.
ಒಂದೇ, ಎರಡು ಎರಡು. ಅದ್ರ ನಂತರ
ಇದು ಯಾವ್ದಾಗಿಲ್ಲ.
ಯಾವ
ಯಾವ ಕೇಸ್ ಇಲ್ಲ.
Gang sir.
D M C gang. ಹ್ಮ್ ಯಾರು ನಿಮ್ಮ ನಿಮ್ಮ ಬಾಸ್ ಯಾರು?
ನಾವು ಊಟ ಹಾಕಿದ್ದೇನೆ. ಅದು ಯಾವುದು ಗೊತ್ತಿದ್ದಿದ್ದಿಲ್ಲ ಸರ್ ನನಗೆ.
ಅಲ್ಲಲ್ಲೇ ಯಾವ ಕೇಸ್ನಾಗಿದ್ರಿ ನೀವು?
ಮಾದೇಶ್ ಸಕರ್ ಕೇಸ್, ಮಾದೇಶ್ ಸಕರ್.
ಆ ನನ್ನ ಮಕ್ಕಳ, ನೀವು ಏನಾದ್ರು ಬಾಲ ಬಿಚ್ಚಿದ್ರಿ ಅಂತಂದ್ರ ಈಗ ನೀವು ನೀವು ನಮ್ಮ ನಾವು ಮಾತಾಡೋದಿಲ್ಲ, ಬೇರೆ ಆಕತ್ತಿನ. ಹಾ, ನೀವೇನೋ ನೀವು ತುಡುಮ್ ಕಾನುಗಳಂತ ಏನ್ ತಿಳ್ಕೊಂಡಿತ್ತು ಮತ್ತೊಂದಿತ್ತು ಅಂತಂದ್ರೆ ಮತ್ತೆ ಬೇರೆನೇ ಆಗತ್ತೆ. ನೀವು ಎಲ್ಲ ಹಿಟ್ ಲಿಸ್ಟ್ನಾಗ ಇದೀರಿ ಈಗ. ಒಬ್ರು ಎಲ್ಲರೂ ಮತ್ತೇನಾರ ಬಾಲ ಬಿಚ್ಚಿ ನೀನು ಅದಕ್ಕೆ ಅದಕ್ಕೆ ಸರ್ ಯಾರು ನಿಮ್ದು ಇದು? ಯಾರ್ಯಾರು ಯಾರ ಲೀಡರ್ಶಿಪ್ ಒಳಗೆ ಮಾಡಿದ್ರಿ ಅದನ್ನ? ಅವ ಹಿಂಗ್ ಕರಿ, ಅವನೊಬ್ಬ ಹೋಗಿಲ್ಲ, ಅವನೊಬ್ಬ ಕರ್ಸೇ ಬಿಡಿ ಇಲ್ಲಿ. ಅವ್ರ ಡಿ ಎಂ ಸಿ ಎಲ್ಲ.
ಹಾಂ, ನಮ್ಗೆ ಯಾಸಿನ ಅಷ್ಟೇ ಬರ್ತಾರೆ, ಉಳ್ದಿದ್ದಾರೆ ಯಾಸಿನ.
ಮುಂದೆ ಬಾ, ಮುಂದೆ ಬರ. ಈಗ ನೀವು ಮೂರು ಅದ ಕೇಸ್ನಾಗ ಹೌದಲ್ಲ? ಹಾ, ಈಗ ಏನಾದ್ರೂ ನೀವು ಮತ್ತೆ ಹೊಳ್ಳಿ ಅಂತ ಕೇಸಿಗೆ ಏನಾದ್ರು ಹೋದದ್ದು ಗೊತ್ತಾತಂದ್ರೆ ಮಕ್ಕಳು ಬ್ಯಾರೆನೇ ಇರ್ತೈತಿ.
ಹೋಗೋದಿಲ್ಲ ಸರ್.
ಈಗ ನಾವು ಮಾತಾಡೋದಿಲ್ಲ, ನಮ್ಮ ಕೈನೂ ಮಾತಾಡೋದಿಲ್ಲ. ಮತ್ತೆ ಯಾವ್ದಾರ ಇನ್ವಾಲ್ವ್ಮೆಂಟ್ ಆದದ್ದು ಗೊತ್ತಾತಂತಂದ್ರೆ ಇನ್ನು ನಿಮ್ದು ಕತಿನ ಹಾಕ ಬೇರೆ ಆಕತಿ. ಎಷ್ಟು ಕೇಸ್ ಇವ ಇವ್ರ ಮೇಲೆ?
ಒಂದೇ ಇದೆ ಸರ್.
ಒಂದೊಂದು ಕೇಸ್
ಎರಡು ಸಾವಿರದ ಬಿಜಾಪುರ ಇಲ್ಲೇ ಇದೇ ಸ್ಟೇಷನ್ ಐತೆ ಸರ್.
ಅದು ಒಂದೇ. ಹ್ಮ್ ಎಷ್ಟು ಮಂದಿ ಸತ್ತಾರ ಕೇಸ್ನಾಗ? ಮರ್ಡ್ರ ಎಷ್ಟಾತ?
ಎರಡು.
ಇಬ್ರು ಸತ್ರ. ನೀ ಏನ್ ಮಾಡಿದ್ದೆ ಅದ್ರಾಗ?
ನಾ ಗಾಡಿ ಹೊಡ್ದೀನಿ ಸರ್.
ಈ ಗಾಡಿ ಹೊಡ್ ನೀ ಏನ್ ಮಾಡಿದಿ?
ಇದೆ ಸರ್.
ನಿಂದು ನಿಂತು ನೀನೇ ಹಾಕ್ತಾರ ಮಗನಾದ.
ನೀವು ಹೋಗಿದ್ರೆ ಎಲ್ಲಿ ಸ್ಪಾಟ್ ನಾವು ಊಟ ಹಾಕಿ
ನೀ ಏನ್ ಮಾಡಿದ್ದಿ? ಊಟ ಹಾಕಿದ್ದಿ. ಎಷ್ಟು ಮಂದಿ ಬಂದಿದ್ರು ಊಟಕ್ಕೆ?
ಇಬ್ಬರು ಮಂದಿ ಸರ್. ನೈಟ್
ಹೊಟ್ಟೆ ಎಷ್ಟು ಮಂದಿ ಆರೋಪಿದ್ರಾಗ?
ನಲ್ವತ್ತು ಜನ ಸರ್.
ನಲ್ವತ್ತು ಜನ. ನಲ್ವತ್ತು ಜನ ಕೂಡಿ ಪ್ಲಾನ್ ಮಾಡಿ ಮಾಡಿದ್ರಿ.
ನಲ್ವತ್ತು ಜನ ಇಬ್ಬರ ಮೂರು
ಹ್ಮ್ ಈಗ ಎಲ್ಲ ಬಿಟ್ಟು ಚಂದಾಗಿದ್ರೆ ಚಂದ ಇರ್ತದ ಮಕ್ಳ ಇದು. ಇಲ್ಲ ಅಂತಂದ್ರೆ ಮತ್ತೆ ಏನಾದ್ರು ಬಾಲ ಬಿಚ್ಚಿದ್ರಿ ಅಂತಂದ್ರೆ ಮತ್ತೆ ಬಾಳ ಇದಾಕತಿ. ಮತ್ತೆ ಏನ್ ಡಿ ಎಂ ಸಿ ಗ್ಯಾಂಗ್ ಐತೇನಿಲ್ಲ ಈಗ?
ಇಲ್ಲ ಸರ್.
ಯಾರು ಮಾ D M C gang leader ಯಾರು ಈಗ?
ಈಗ ಮುದುಕು ಭಜಂತ್ರಿ ಅದಾನ, ಮುದುಕು ಭಜಂತ್ರಿ
ಹಾ, ಅವ ಯಾರು? ಮುದುಕು ಭಜಂತ್ರಿ
ಅವನು ನಮ್ಮ ಕೇಸ್ನಾಗ.
ಅವನು ಅದ್ರಾಗಿದ್ದ.
ಹಾಂ,
ಈಗ ಮೊದಲೇಕ್ ಯಾರು ಮಾಡ್ತೀರಿ ಡಿ ಎಂ ಸಿ ಗ್ಯಾಂಗ್?
ಮೊದಲ್ಕ ನಾವು ಎಲ್ಲ
ಮತ್ತೆ ಅವ ಮಡೆ ಇದ್ದಲ್ಲ, ಮಡೆ ಮತ್ತೆ ಇದಕ್ಕೆ ಗುಂಡಾ ಹಾಕ್ನ ಹೋದ್ನಲ್ಲ ಒಳಗೆ. ಈಗ ನೀವು ಹೋಗ್ಬೇಕಾಗೈತಿ.
ಇಲ್ಲ ಸರ್, ನಾವೆಲ್ಲ ಬಿಟ್ಟು.
ಇನ್ನು ಆ ಗುಂಡಾ ಆಕ್ಟ್ ಹಾಕುದ್ರ ನಿಮಗ, ನೀವು ಫಿಟ್ ಫಾರ್ ಎನ್ಕೌಂಟ್ರ ನೀವು ಮಕ್ಕಳ.
ಲೆಫ್ಟ್ ಅದಾನ ಸರ್.
ಹಾ, ಇಲ್ಲ ಗುಂಡಾ ಆಕ್ಟ್ ಹಾಕ್ರಿ.
ನೋಡಿ ಸರ್.
ಹಾ, ಗುಂಡಾ ಆಕ್ಟ್ ಹಾಕ್ರಿ, ಇಲ್ಲ ಅಂದ್ರೆ ಎನ್ಕೌಂಟ್ರ್. ಇವ್ರು ಇವ್ರು ಫಿಟ್ ಫಾರ್ ಎನ್ಕೌಂಟ್ರ್ ಇವ್ರು. ಯಾಕಂದ್ರೆ ಇವರು ಪ್ಲಾನ್ ಮಾಡಿ ಒಂದ್ ಜ ಎರಡು ಮೂರು ಜೀವ ತೆಗಿತಾರಂತ. ಮತ್ತೆ ಮತ್ತೆ ಇವ್ರು ಎದಕ್ಕೆ ಇರ್ತಾರೆ? ನೀ ಎದಕ್ಕಪ್ಪ
ನಾ ಏನಿಲ್ಲ ಸರ್, ಮೆಂಬರ್ ಇದ್ನಿ.
ಮರ್ಡರ್ ಕೇಸ್ ಒಂದಾನಪ್ಪ. ಇಲ್ಲಿ ಕೇಳ್ಬೇಕಾಗತ್ತೆ ಎಷ್ಟು ಸರ್ಟಿಫಿಕೇಟ್ ಅಂತ
ಒಂದು ಒಂದೇ ಒಂದೇ ಸರ್.
ನಿಂದಪ್ಪ.
ಎರಡು ಕೇಸ್ ಇದೆ ಸರ್.
ಒಂದು ಅವ್ರ ಜೊತೆ ಸರ್.
ನಟ್ಟು ಒಂದು ಆರ್ಮ್ಸ್ ಆಕ್ಟ್
ಒಂದು ಆರ್ಮ್ಸ್ ಆಕ್ಟ್, ಆರ್ಮ್ಸ್ ಆಕ್ಟ್ ಎಲ್ಲಿಂದ ತಂದಿದ್ರಿ?
ಎಮ್ ಸಿ ಗ್ಯಾಂಗಲ್ಲ ಮತ್ತೆ ಯಾರು?
ಸರ್ ಇವತ್ತೇನು ನಾ ಎರಡು ಸಾವಿರದ ಎರಡರಾಗ ನಮ್ಮ ಮರ್ಡರ್ ಕೇಸ್ ಆಗೈತೆ ಊರಾಗ ಸರ್.
ಇದು ಸಾಮಾನು ಎಲ್ಲಿಂದ ಬಂತು?
ಸಾಹೇಬ್ರು ಬಂದಾರ, ಭೇಟಿಯಾಗತ್ತ ಕರೆದು ಕೇಳಿ ಬಿಜಾಪುರ ಕರ್ಸ್ಯಾರ ಸರ.
ಈಗ ನೋಡಿ ಏನಾಕ ಈಗ ಕೇಸ್ ಆಗೈತಂದ್ರ ಮಗ ಸೀದಾ ಇರ್ಬೇಕು ಅಷ್ಟ. ನೀವು ಎಲ್ಲಿಂದ ತಂದಿದ್ದೀರಿ ಸಾಮಾನು ಅದನ್ನ?
ನಾವೇನು ತಂದಿಲ್ಲ ಸರ್, ನಮ್ಗೆ ಕೊಟ್ಟಿಲ್ಲ.
ಹಾ, ಸೀದಾ ಇದ್ರೆ ಚೆನ್ನಾಗಿರ್ತೈತಿ. ಹಾ, ಏ ಕಡಿತಾವನ?
Three fifty three.
ಹಾ, ಎದಕ್ಕೆ ಗಲಾಟೆ ಮಾಡಿದಿ? ಒನ್ ಒನ್ ಟೂ ಆ ಗಾಡಿ ಎದಕ್ ಬರ್ತೈತಿ? ಯಾರ ಸಲುವಾಗಿ ಬರ್ತೈತಿ? ಹಾ, ನಿಮ್ ಸಲುವಾಗಿ ಬಂದ್ರೆ ನೀವು ಅವ್ರ ಕೂಡ ಕಿರಿಕಿರಿ ಮಾಡ್ಬೇಕಾ?
ಕುಡ್ದ ಬೇರೆ ಇಟ್ರೆ ತೊಗೊಂತೀರಿ? ಅಲ್ಲಲ್ಲ, ಕುಡ್ದಾಗ ಕುಡ್ದಾಗ ಬೇರೆ ಪ್ಲೇಟ್ನಾಗ ಬೇರೆ ಇಟ್ರೆ ತೊಗೊಂತೀರಿ? ನಿಂದ ಮರ್ಡರ್ ಕೇಸ್ ಎಷ್ಟು ಅದಾವ? ಒಂದು ನಿಂದ ಒಂದೇ ಮರ್ಡರ್ ಕೇಸ್ ಅಂತಾರ ಅವರು. ಒಂದು ಏನ್ರಿ
ಸರ್,
ನಿಮ್ಮ ಹತ್ತಿಯೊಳಗೆ ಭಾಳ
ಎದ್ರ ಸಲೆಗೋ ಜಗಳ?
ಎರಡ್ ಸಾವಿರದ ಇಪ್ಪತ್ತೊಂದರಾಗ.
ಎದ್ರ ಸಲೆಗೆ?
ನಾವು ಊಟಕ್ಕೆ ಹೋಗಿಲ್ಲ.
ಊಟಕ್ಕೆ ಹೋದಾಗ ಡಾಬಾದಾಗ ಎಟ್ ಕೊ ಎಟ್ ಕೊಡ್ ತಗೊಳ್ಳೋದಿತ್ತು?
ಡಾಬಾದಾಗ
ಹಾಂ,
ಅವ್ರು ತೆಗಿವಲ್ಲಾಗಿದ್ರು ಕೊರೋನಾ ಟೈಮ್ನಾಗ ಎರಡ್ ಸಾವಿರದ ಇಪ್ಪತ್ತೊಂದರೊಳಗೆ.
ಏನು ಡಾಬಾದ ಬಾಗ್ಲ ತೆಗಿಯಾಗಿದ್ರ ಅದಕ್ಕೆ ಹೊಡೆದಿರಿ.
ತೆಗ್ದಿದ್ರಿ, ಊಟ ಇರ್ಲಿಲ್ಲ ಸರ್.
ಊಟ ಇಲ್ಲ ಅನ್ನಕತ್ತಿದ್ರೆ ಹೊಡೆದಿರಿ.
ಅಲ್ಲ ಗಾಡಿ ಮ್ಯಾಗ ಬಿದ್ದೇವು ಮತ್ತೆ ಮಾ ಇದು ಏನು ಕೈ ಇದೆಲ್ಲ ಇದು ನೋಡ್ಕ ಹೊಸ ಇದೆ, ಹೊಸ ಇದಾವು ಎಲ್ಲ ಬಿದ್ದದ್ದಲ್ಲ ಅವು, ಪಂಚಿಂಗ್ ಅದಾವು.
ಒಂದು ಎರಡು ಬಂದಿಲ್ಲ ಸರ್.
ಕಣ್ಣಿಗೆ ಪಂಚಿಂಗ ಇದು ಕಣ್ಣಿಗೆ.
ಹಾಂ ಹೌದು, ಪಂಚಿಂಗ್ ಅದ ಗಾಡಿ ಮ್ಯಾಗ ಬಿದ್ದಿದ್ದಂತೂ ಅಲ್ಲ. ಅಲ್ಲೇ ಮಗಣ ಅವು ಉಳ್ದದ್ದೆಲ್ಲ ಮಾದಾವು, ಇದು ಯಾಕೆ ಮಾದಿಲ್ಲ ಅದು?
ಸರಿ ಸರ್, ಮಹೇಶ್ ಸರಿ ಆಫೀಸರ್ ನಿಂತಿರ್ತಾರೆ ಸರಿ. ಸರ್ ಏನು ಸರ್ ನಿಲ್ಲ ಹಾಗೆ
ಕೇಸ್ ಆಗ್ಯದನ?
ಇಲ್ಲ ಸರ್, ಅದು
ಸರ್
ಹಾಂ,
ಇಲ್ಲ ಮೊನ್ನೆ
ಹಾಂ ಆ ಕಡೆ ಸರ್ ನೀವು ಏನು ಸರ್ ನಿಲ್ಲ ಸರ್ ನಿಲ್ಲ ಕಡೆಯಿಂದ
ಇಬ್ರ ಕೂಡ ಹೋಗಿದ್ರ?
ಇನ್ನೊಬ್ಬ ಅದಾನ ಸರ, ಇವತ್ತು ಬಂದಿಲ್ಲ ಸರ್.
ಇನ್ನೊಬ್ಬ
ಹ್ಮ್ ಈ
ಮೂರು ಜನ
ಮತ್ತೆ ಕೊಡೋರ್ ಕೈಗೆ ಹಿಡ್ಕೊತೀರ ಕೊಡಲಿ ಕೊಡೋರ್ ಕೈಗೆ ಹಿಡ್ಕೊತಾರೆ.
ಎಲ್ಲಾರ ಈ ಈಗ ಈಗ ಅವ ಏನ ಈಗ ಇದು ಯಾವ ಸ್ಟೇಷನ್ ಇದು?
ಏ
ಸರ್, ತಿಕೋಟ ಸರ್.
ತಿಕೋಟ ನಿಂದನ?
ನಿಮ್ಗೆ ಏನಾಗಿದೆ ಅದು ಈಗ
ಹಾಂ ಸರ್.
ಇವಾಗ ಏನಾಗೈತಿ ಇದು?
ಆಗಿದ್ದಕ್ಕೆ
ಗಾಡಿ ಮೇಲೆ ಬಿದ್ದಾನ ಸರ್, ಮೊನ್ನೆ ಬಂದಿದ್ರು ಸರ್.
ಕೇಸ್ ಆಗಿದೆ.
ಗಾ ಇದು ಗಾಡಿ ಮ್ಯಾಗ ಬಿದ್ದದ್ ಸಿಂಪ್ಟಮ್ ಇರ್ತಾವನಪ್ಪ ಹಿಂಗ.
ಸರ್ ಮನೆ ಇಲ್ಲ, ಮನ್ಯಾಗ ಮನ್ಯಾಗ ಹೊಡೆದ ಹೊಡೆದ ಜಗಳ ಸರ್.
ಮನ್ಯಾಗ ಜಗಳ ಆಗೈತೆನ?
ಮನ್ಯಾಗ ಮನ್ಯಾಗ ಇಲ್ಲ ಬಿದ್ದಾನ ಅಂತೇಳಿ ಬಂದ ಸರ್.
ಅಲ್ಲ ಹೇಳಿದ್ದ
ಒಳಗೆ M L C M L C ಏನು ಯಾವ ಆಗಿಲ್ಲ ಸರ. ಇವು ಏನು ಹೊಡೆದಾಟ ಬಡದಾಟದ್ದು ಯಾವ ಊರಾಗ ಏನು
ಈಗ ಮತ್ತೆ ಎಲ್ಲ ಹೋಗ್ಬೇಕಂತ ಪ್ಲಾನ್ ಐತನ? ಹಾ, ಇಲ್ಲ ಬ್ಯಾರೆ ಆಕತಿ ಮಕ್ಕಳ, ಇನ್ನ ಇನ್ ನಾಟಕ ಮಾಡಿದ್ರೆ ಬೇರೆ ಆಕತಿ.
ಬೆಲೆ ಬಂದ ಸರ್, ರಾತ್ರಿ ಬಂದ ಸರ್.
ಚಂದಾಗಿದ್ರ ಚಂದ ಜೀವನ ಸಾಗಿಸಿದ್ರ ದುಡ್ಡು ಕೇಸ್
ಹಾಂ ಸರ್, ಕನ್ವಿಕ್ಷನ್ ಆಗಿದೆ.
ಮರ್ಡರ್ ಕೇಸ್ ಕನ್ವಿಕ್ಷನ್ ಎಷ್ಟು ವರ್ಷ ಆಗೈತಿ? ಜೀವಾವಧಿ ಆಗೈತೆ. ಸಲ ಮಾಡಿದ್ದಿ? ಹಾ, ಏನ್ ಹೆಸರು? ಹಾ, ಇದಾರ್ತಿ ಇಲ್ಲ ಮತ್ತೆಲ್ಲರ ಬಾಳ ವಿಷಯ ಮತ್ತೆ ಇದಾಕತಿ. ಹಾ, ನಿಂದ ಇದು ಇಬ್ರು ಕೂಡ ಮಾಡಿದ್ರಿ ಎದ್ರ ಸಲುವಾಗಿ?
ಅದ ಇವ್ರು ಅಣ್ಣ ತಮ್ಮ ಜಗಳ ಸರ.
ಹಾ,
ಇರ್ಸಲ ಹೋಗಿನ ಊರಿಗೆ ಅಲ್ಲಿಂದ ಅಲ್ಲಿ ಅವ್ರು
ಎದ್ರ ಸ ಏನ್ ತಗೊಂಡ್ ಹೊಡೆದ್ರಿ?
ಅವ್ರು ಇನ್ನೂ ಹೊಡೆದಿಲ್ಲ ಸರ್.
ನೀ ಅದಕ್ಕೆ ಹೋಗಿದ್ದೆ ಮಗನಾದ?
ಇರ್ಸಲ ಹೋಗಿಲ್ಲ ಸರ್.
ಹಾ,
ರಾತ್ರಿ ಹನ್ನೊಂದಕ್ಕೆ ನಾ ಬರ್ಲಾತೀನಿ ಸರ್ ದಗದಿಂದ. ಯಾಕೆ ಜಗಳ ಆಗತ್ತಿರ ಹುಡುಗ.
ಏನ್ ಕಾರಣಕ್ಕದ? ಯಾರಿಗ್ ಮರ್ಡರ್ ಮಾಡಿದ್ರಿ? ಹಾ, ಅಲ್ಲಪ್ಪ, ಯಾರಿಗ್ ಮರ್ಡರ್ ಮಾಡಿದ್ರಿ? ನಿಮ್ಮ ಅಣ್ಣಗ? ಸ್ವಂತ ಅಣ್ಣನ ಬೇರೆ? ಸ್ವಂತ ಅಣ್ಣಗ. ನಿಂದಪ್ಪ?
Three fifty four sir.
ಹ್ಮ್, ಹಾ, ಇಲ್ಲೇ ಇರ್ಲಿ.
ಸರಿ
Why
ಪೂರಾ ಇವತ್ತು ಪೂರಾ ಎಷ್ಟು ಎಪ್ಪತ್ತೈದಕ್ಕೆ ಎಪ್ಪತ್ತು, ನಲ್ವತ್ತೆಂಟಕ್ಕೆ ನಲ್ವತ್ತೆಂಟು ಅಪ್ಡೇಟ್ ಆಗಿಲ್ಲ.
yes
ಪೂರಾ ಅಪ್ಡೇಟ್ ಮಾಡ್ಕೊರಿ. ಮತ್ತೆ ಅಲ್ಲಿ ಹೋದ್ಮೇಲೆ ಮಾಡ್ಕೊಂತ ಬೇಡ ಬೇಡ ಬೇಡ.
ಇಲ್ಲ ಇಲ್ಲ ಸರ್, ಈಗ ಮಾಡಿಸೇ ಕಳ್ಸ.
ಇವತ್ತು ಮಾಡಿ ನೀವು ಕನ್ಫರ್ಮ್ ಮಾಡ್ಕೊಂಡು ಆನಂತರ ಹೋಗಿ.
Yes sir, yes yes.
ಏ ರೂರಲ್ದವ್ರು ಬರ್ರಿ ಗೌಸ.
ಎಲ್ಲರೂ ಹನ್ನೊಂದು ಮಂದಿನೂ ಹಾಜರು ಮಾಡಿ. ಉಳ್ಳಾಗಡ್ಡಿ ವ್ಯಾಪಾರ. ಏನ್ ಕೇಸ್ ಇದು?
ಅಣ್ಣ ತಮ್ಮರಿಗೆ ನಮಗೆ ದಾರಿ ಸಂಬಂಧ ಜಗಳ ಆಗಿತ್ತು ಸರ್.
ಹಾ ಹಾ
ನಮ್ಮ ಅಣ್ಣ ತಮ್ಮರಿಗೆ ನಮ್ಗೆ ದಾರಿ ಸಂಬಂಧ ಜಗಳ ಆಗಿತ್ತು.
ಹಾ ಮತ್ತೆ ಇನ್ನೊಂದು ಕೇಸ್ ಆಗಿದೆಯಲ್ಲ ಎರಡ್ ಸಾವಿರ.
ಹಾಂ, ಏನು ಏ ಅಲ್ಲಿ ಕೊಡೋದಿಲ್ಲ ರೀ, ಊರಾಗೆ ಕೊಡೋದೈತೆ ಅಲ್ಲೇ ರೊಕ್ಕ. ಹಾಂ, ಅಲ್ಲೇ ಕೊಡೋದೈತೆ. ಒಂದು ಎರಡು ನಿಮಿಷ ಇರೋಣ, ಒಬ್ರಿಗೆ ಮುಟ್ಸೋದೈತಿ, ಕೇಳಿ ಹೇಳ್ಬಿಡ್ತೀನಿ ಈಗ. ಹಾಂ, ಆಯ್ತು. ಎಸ್ ರೀ, ಎಸ್ ಎಸ್. ಸೋಮನ್ ಕಳ್ಸ್ತೀನಿ ತಗೋರಿ ಬೇಕಾರೆ ಗಾಡಿ. ಹಾಂ ಹಾಂ.